ಮತ್ತೊಂದು ಕಡೆ ದರ್ಶನ್ ಇದೀಗ Parappana Agraharaದಲ್ಲಿದ್ದಾರೆ. ಇದೀಗ ಜೈಲಾಧಿಕಾರಿಗಳಿಗೆ ಹೊಸ ಟೆನ್ಷನ್ ಶುರುವಾಗಿದೆ. ಸಾಧಾರಣವಾಗಿ ಯಾವುದೇ ಕೈದಿಗಳನ್ನು ಭೇಟಿ ಮಾಡೋದಕ್ಕೆ ವಾರದಲ್ಲಿ ಮೂರು ದಿನ ಮಾತ್ರ ಅವಕಾಶ. ಆದರೆ ಬಹಳಷ್ಟು ಜನ ಸೆಲೆಬ್ರಿಟಿ ಆಗಿರೋ ಕಾರಣಕ್ಕಾಗಿ ಪ್ರತಿದಿನ ಬರ್ತಾ ಇದ್ದಾರೆ. ಜೊತೆಗೆ ಅಭಿಮಾನಿಗಳು ಕೂಡ ಬರ್ತಾ ಇದ್ದಾರೆ. ಈ ಬಗ್ಗೆ ಕೈದಿಗಳು ಹೊರಗಿನವರಿಗೆ ತಿಳಿಸುವ ಸಾಧ್ಯತೆ, ಹೊರಗಿನವರು ದೂರು ನೀಡಿದರೆ ಮೇಲಾಧಿಕಾರಿಗಳಿಗೆ ಸಂಕಷ್ಟ. ಅಂದರೆ ಏನಾಗ್ಬಿಡುತ್ತೆ, ಏ ಅವ್ರಿಗೆ ಬರಲಿ ಬಿಡ್ರಿ, ತುಂಬ ಜನ ಬಂದು ಭೇಟಿ ಆಗಲಿ ಅಂತ ಬಿಡಲ್ಲ, ಏ ನಮಗೂ ಬಿಡ್ರಿ ಅಂತಾರೆ. ನಮಗೆ ಬಿಡಿ ಅನ್ನುವರು ಹೊರಗಡೆ ಮಾಹಿತಿ ಸೋರಿಕೆ ಮಾಡಿ ಕೆಲವರು ಕೇಳ್ತಾ ಇರ್ತಾರಲ್ವಾ, ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಒಳಗೆ ಅಲ್ಲಿ ಏನಾಗ್ತಿದೆ ಅಂತಂದ್ಬಿಟ್ಟು. ಎಲ್ಲರ ಜೊತೆ ಒಂದು ಕಾಂಟ್ಯಾಕ್ಟ್ ಇದ್ದೇ ಇರುತ್ತೆ. ಮಾಧ್ಯಮ ಎಲ್ಲರ ಜೊತೆ ಒಂದು ಕಾಂಟ್ಯಾಕ್ಟ್ ಇಟ್ಟೇ ಇಟ್ಟಿರುತ್ತೆ. ಇಂಟೆಲಿಜೆನ್ಸ್ ಬ್ಯೂರೋ ಇದೆಯಲ್ಲ, ಅದರ ಬಹುತೇಕರು ಮಾಧ್ಯಮದವರಿಂದಲೇ ಮಾಹಿತಿ ಕಲೆ ಹಾಕಿರ್ತಾರೆ. ಕೇವಲ ಇಂಟೆಲಿಜೆನ್ಸ್ ಅವರಿಂದ ಮಾಧ್ಯಮ ಮಾಹಿತಿ ಕಲೆ ಹಾಕತ್ತೆ ಅಂತ ಮಾತ್ರ ಅಂದ್ಕೋಬೇಡಿ. ಅನೇಕ ವಿಚಾರಗಳನ್ನು ನಾವೇ ಹೇಳಿರ್ತೀವಿ ಅವರಿಗೆ, ಹಿಂಗಿಂಗಾಗಿದೆ, ಹಿಂಗಿಂಗಾಗಿದೆ, ಹಿಂಗಿಂಗಾಗಿದೆ ಅಂತ. ಸೊ ಅದೊಂದು ರೀತಿಯಲ್ಲಿ ಬಾಟರ್ ಸಿಸ್ಟಮ್, ಕೊಡುಕೊಳ್ಳುವಿಕೆ. ಹಾಗಂತ ದೇಶದ, ರಾಜ್ಯದ, ಸಮಾಜದ ಅಖಂಡತೆಗೆ, ಐಕ್ಯತೆಗೆ ಧಕ್ಕೆ ಬರುವಂಥ ಯಾವುದೇ ವಿಚಾರಗಳು ವಿನಿಮಯ ಆಗಿದ್ದರೂ ಕೂಡ ಅದನ್ನು ಕೆಲವೊಂದು ಸೀಕ್ರೆಸಿಗಳನ್ನು ಮೇಂಟೈನ್ ಮಾಡಿರ್ತೀವಿ ನಾವು. ಈಗೇನಾಗಿದೆ, ಪ್ರತಿದಿನ ಬರ್ತಾ ಇದ್ದಾರೆ, ಪ್ರತಿದಿನ ಭೇಟಿಗೆ ಅವಕಾಶ ಕೂಡ ಕೊಡ್ತಾ ಇದ್ದಾರೆ ಕೆಲವರಿಗೆ. ಈಗ ಬೇರೆ ಕೈದಿಗಳು, ಏ ಯಾಕ್ರಿ ಮಾಡ್ತಾ ಇದ್ದೀರಿ, ನಮಗೂ ಕೊಡಿ ಇಂಥ ಅವಕಾಶ ಕೇಳಿದರೆ ನಂಬರ್ ಒನ್. ಎರಡನೇದಾಗಿ, ನಿಮಗೆ ಅಗ್ರ Parappana Agrahara ಅಂತಂದರೆ, ನೀವು ಜೈಲು ಅಂತಂದರೆ ಏನಿಲ್ಲ ಅಂದ್ಕೋಬೇಡಿ. ಎಣ್ಣೆನೂ ಸಿಗುತ್ತೆ, ಚಿಕನು ಸಿಗುತ್ತೆ, ಮಟನು ಸಿಗುತ್ತೆ, ಬಿರಿಯಾನಿ ಸಿಗುತ್ತೆ, ಮೊಬೈಲ್ ಸಿಗುತ್ತೆ, ಸಿಗರೇಟ್ ಸಿಗುತ್ತೆ, ಬಟ್ ದುಡ್ಡು ಸಿಕ್ಕಾಪಟ್ಟೆ ಇರುತ್ತೆ. ಈಗ ದರ್ಶನ್ಗೆ ವಿಶೇಷ ಆತಿಥ್ಯ ಕೊಡೋದನ್ನು ಏನಾದರೂ ಪಕ್ಕದ ಒಬ್ಬ ಕೈದಿ, ಮೊಬೈಲ್ ಇರುವ ಕೈದಿ ಫೋಟೋ ತೆಗೆದುಬಿಟ್ಟು ಫೋಟೋ ತೆಗೆದುಬಿಟ್ಟು ಕಳಿಸ್ದ ಅಂತ ಅಂದ್ಕೊಳ್ಳಿ, ಎರಡು ನಿಮಿಷದಲ್ಲಿ ಮೀಡಿಯಾಕ್ಕೆ ಬರುತ್ತೆ ಅದು. ಮೀಡಿಯಾ ಅದನ್ನು ಪ್ರಸಾರ ಮಾಡುತ್ತೆ. ಮುಗೀತು ಜೈಲಾಧಿಕಾರಿ ಕತೆ, ಢಮಾರ್. ಇದು ಮೊನ್ನೆ ಯಾರೋ ಕೇಳ್ತಾ ಇದ್ರು, ಹೆಂಗೆ ನೀವು ಕಂಡಂಗೆ ಹೇಳ್ತೀರಿ ಎಲ್ಲವನ್ನು ಕೂಡ ಅಂತೇಳಿ. ಅದೇ ನಾನು ಹೇಳಿದೆ, ಒಬ್ಬ ಮುಖ್ಯಮಂತ್ರಿ ಅಂತಂದರೆ ಒಬ್ಬ ಮುಖ್ಯಮಂತ್ರಿಯ ಮಾಹಿತಿ, ಈಗ ಸಿದ್ದರಾಮಯ್ಯನವರು ದೆಹಲಿಗೆ ಹೋಗ್ತಾರೆ ಅಂತಿದೆಯಲ್ಲ, ಅದನ್ನು ಮಾಹಿತಿ ಕಲೆ ಹಾಕಬೇಕು ಅಂತಂದರೆ ನಾವು ಒಂದು ನಲ್ವತ್ತು ಕಾಲ್ ಆದರೂ ಮಾಡ್ತೀವಿ. ಅವರ ಅಸಿಸ್ಟೆಂಟು ಅವನು ಸಿಗೋದಿಲ್ಲ, ಅವರು ಸಿಗೋದಿಲ್ಲ, ಅವರ ಅವರ ಡ್ರೈವರು ಅಥವಾ ಅವರ ಗನ್ಮ್ಯಾನು ಅಥವಾ ಅವರ ಜೊತೆ ಇರುವಂಥವ್ರು ಯಾರಾದರೂ ಒಬ್ಬರು ಸಿಗ್ತಾರೆ, ಒಂದು ಮಾಹಿತಿ ಸಿಗುತ್ತೆ. ಆ ಥರ ಪತ್ತೆ ಹಚ್ಚಬೇಕಾಗತ್ತೆ. ಎನಿವೆ, ಇಂದು ದೆಹಲಿಗೆ ಪ್ರಯಾಣ ಬೆಳೆಸ್ತಾ ಇದ್ದಾರೆ. ಮತ್ತೊಂದು ಕಡೆ ಸಿದ್ದರಾಮಯ್ಯ ಮೂರು ದಿನಗಳ ಕಾಲ ದೆಹಲಿಯಲ್ಲಿ ಇರ್ತಾರೆ. ದೆಹಲಿಗೆ ಪ್ರಯಾಣ ಬೆಳೆಸಲಿದ್ದಾರೆ.